ಇಲ್ಲಿ ಬಂದಿರೋ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಹೃತ್ಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್ ಅಂತ ನಾನು ಯಾರನ್ನೂ ಟ್ರೀಟ್ ಮಾಡಲ್ಲ ಎಲ್ಲರೂ ನನ್ನ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಮನೆಯಲ್ಲಿ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ಫಂಕ್ಷನ್ ಮಾಡಿದ್ರು ನಾನು ಮನೆ ದೇವ್ರನ್ನೇ ನೆಮ್ಸ್ಕೊಂಡು ಫಂಕ್ಷನ್ ಸ್ಟಾರ್ಟ್ ಮಾಡೋದು ಆ ಮನೆ ದೇವ್ರ ಪ್ರಗತಿ ಯಾರೂ ಅಲ್ಲ ಕನಿಕಾ ಪರಮೇಶ್ವರಿ ಆಗೋದು ಪರ ಜಿ ಪರಮೇಶ್ವರ್ ಸಾಹೇಬ್ರು ಅಪ್ಪಾಜಿ ಅಮ್ಮ ಆಶೀರ್ವಾದ ನಾನಿಲ್ಲಿ ನಿಂತಿದ್ದೀನಿ ಮೂರುದೇವರು ಧನ್ಯವಾದಗಳು ಅಪ್ಪಾಜಿ ನೀವು ಬಂದು ನನ್ನ ಕನಸಿಗೆ ಒಂದು ಬೆಳಕೊಟ್ಟಿದ್ದೀರಾ ಥ್ಯಾಂಕ್ ಯು ಅಪ್ಪಾಜಿ ಥ್ಯಾಂಕ್ ಯು ಸೋ ಮಚ್ ಹಾಗೆ ನನ್ನ ಫ್ಯಾಮಿಲಿ ನನ್ನ ತಂದೆ ನನ್ನ ತಾಯಿ ನನ್ನ ತಮ್ಮ ಮೂರು ಜನನೂ ತುಂಬ ದೊಡ್ಡ ಶಕ್ತಿ ಕೊಟ್ಟು ನಾನು ಇಲ್ಲಿ ನಿಲ್ಲಿಸಿದ್ದಾರೆ ಥ್ಯಾಂಕ್ ಯು ಅಮ್ಮ ಥ್ಯಾಂಕ್ ಯು ಅಪ್ಪಾಜಿ ನನ್ನ ಆರಾಧ್ಯ ದೇವ ಪದ್ಮಾವತಿ ಅನ್ನೋ ಫಿಲಮ್ಸ್ ಅವ್ರ ಹೆಸರಿಟ್ಟು ಮದರ್ ಇಂಡಿಯಾ ಅವರಿಗೆ ಗಿಫ್ಟ್ ಕೊಟ್ಟಿದ್ದೀನಿ ಥ್ಯಾಂಕ್ ಯು ಅಮ್ಮ ಲವ್ ಯು ಹಾಗೆಯೇ ನಮ್ಮ ಸಿನಿಮಾ ಡೈರೆಕ್ಟರ್ ಮೈ ಬೆಸ್ಟ್ ಫ್ರೆಂಡ್ ಕೆ ಎಂ ಚೇತನಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನನ್ನ ಚಿತ್ರರಂಗದ ಗುರುಗಳು ಬೇರೆ ಯಾರೂ ಅಲ್ಲ ನನ್ನ ಪ್ರತಿ ಹೆಜ್ಜೆಯಲ್ಲೂ ಕೈ ಹಿಡ್ಕೊಂಡು ಎಲ್ಲ ಕಡೆ ಕರ್ಕೊಂಡು ಓಡಾಡಿ ನನ್ನ ಇಲ್ಲಿವರೆಗೂ ಹೆಂಗೆಸ್ಟ್ ನಿರ್ಮಾಪಕರಾಗಿ ನಿಲ್ಲಿಸಿದಕ್ಕೆ ನಿಶಾಮ ಹಾಗೂ ವಿನೋದಣ್ಣ ಥ್ಯಾಂಕ್ ಯು ಸೋ ಮಚ್ ಅಮ್ಮ ಥ್ಯಾಂಕ್ ಯು ಅಣ್ಣ ಲವ್ ಯು ಅಣ್ಣ ಹಾಗೆ ನಮ್ಮ ತಂದೆಯವ್ರ ಫ್ರೆಂಡ್ಸ್ ಆಗಿರ್ಬೋದು ನಮ್ಮ ತಾಯಿಯವ್ರ ಫ್ರೆಂಡ್ಸ್ ಆಗಿರ್ಬೋದು ನನ್ನ ಫ್ರೆಂಡ್ಸ್ ಆಗಿರ್ಬೋದು ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಪ್ರತಿಯೊಬ್ಬರು ಹೆಸರು ಹೇಳೋದು ಬೇಡ ಅನ್ಸ್ಕೊಂತೀನಿ ಯಾಕೆಂದರೆ ನೀವೆಲ್ಲರೂ ಇಲ್ಲಿದ್ದೀರಾ ಓ ಹಾಗೆ ನನ್ನ ಇವೆಲ್ಲ ನೋಡಿದ್ರಿ ಮೇಯ್ನ್ ಸಪೋರ್ಟ್ ನನಗೆ ಮೇಯ್ನ್ ಕಿರಣ್ ಇಲ್ಲಿ ಕಿರಣ್ ಥ್ಯಾಂಕ್ ಯು ಕಿರಣ್ ಎಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಕೆಲಸ ಮಾಡಿ ಈಗ ಒಂದು ಕೆಲಸಕ್ಕೆ ನನಗೆ ಮೇನ್ ಸಪೋರ್ಟ್ ನೀಡಿದ್ದು ಕಿರಣ್ಣು ಹಾಗೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹಾಗೆ ವೆಂಕಟೇಶ್ ಸರ್ ಥ್ಯಾಂಕ್ ಯು ಸರ್ ಹಾಗೂ ಅನಿಶಿ ಮ್ಯಾಮ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಅಪ್ಪಜೆ ಥ್ಯಾಂಕ್ ಯು